ಲೇ ಲಕ್ಷ್ಮಿ, ಲಕ್ಷ್ಮಿ. ಆತಿ ಇಲ್ಲೇ ಹಿತ್ಲಾಗದೇನ್ರಿ, ಯಾಕ್ರಿ? ಬಾಲೇಲಿ ಇದು ರೊಟ್ಟಿ ಇಟ್ಕೊಡ್ ಬಾ. ಅಲ್ರಿ ಅತ್ತಿ, ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡೇನಿ, ರೊಟ್ಟಿ ಮಾಡೇನಿ. ನೀವು ಇಲ್ಲೇ ಹಚ್ಕೊಂಡು ತಿನ್ನೋದು ಬಿಟ್ಟು ಹಿತ್ಲಾಗ ಬಾಂಡೆ ಓದಾಡಕತ್ತೇನಿ, ಮತ್ತೆ ಕರಿಯಾಕತ್ತಾರಲ್ಲ ನನ್ನ. ಅಲ್ಲ, ನೀವು ಹಚ್ಕೊಂಡು ತಿನ್ರಲ್ಲ. ಯಾಕ್ಲೆ ಸೊಕ್ಕ ಭಾಳ ಬಂದ ತವ್ರ ಮನೆಗೆ ಹೋಗಿ ಬರಾನ? ಯಾಕೋ ಇತ್ತೀಚೆಗೆ ತವ್ರ ಮನೆಗೆ ಹೋಗಿ ಬಂದು ಮಾಡಿ ಭಾಳ ಮಾತಾಡಕತ್ತಿಯಲ್ಲ. ಹ್ಞೂ, ಏನಿದ್ ನಿಂದ ಹೊಸ ಅವತಾರ? ಹ್ಞೂ, ಅದಕ್ಕೆ ನೀನು ಗಂಡನ ಜೊತೆ ಮಾತಾಡಿ ಒತ್ತಿಸ್ಕೊಂಡಿದ್ದಿ, ನಡ ಮುರಿಸ್ಕೊಂಡಿದ್ದಿ. ಹ್ಞೂ, ನಿನ್ನೇನೋ ಅನ್ನ ಸಾರ ಮಾಡಿ ಕುದಿಸಿ ಹಾಕಿದ್ನಿ, ತಿಂದು ಬಿದ್ದಿದ್ದಿ ಇಂದ. ಅದಕ್ಕೆ ನಾನು ಈಗ ಎದ್ದು ಬಂದೇನಿ. ಹೊಲಕ್ಕೆ ಹೋಗ್ಬೇಕು, ರೊಟ್ಟಿ ಕಟ್, ರೊಟ್ಟಿ ಗಂಟು ಕಟ್ಟಿಡು, ಮತ್ತು ನಂಗೆ ರೊಟ್ಟಿ ಹೆಚ್ಚಿಕೊಡಿಲಿ. ಹಾಂ ರೀ. ಇವನ್ ಯಾಕ್ಲೆ ಕಟಕ್ ರೊಟ್ಟಿ ಹಿಂಗೆ ಇಟ್ಟಿದಿ? ಅಲ್ಲ, ಇವು ಇದನ್ನ ಏನದ ರೊಟ್ಟಿ ಮುರಿದು ಒಗ್ಗರಣೆ ನೀರು ಹಾಕ್ಬೇಕಲ್ಲ. ಅತ್ತಿ, ರೊಟ್ಟಿ ಮುರಿದು ಒಗ್ಗರಣೆ ಹಾಕಾಕ ನಾವು ನೋಡ್ರಿ ಮಂದಿ ಭಾಳ ಅದಾವಿ, ಅವು ನೋಡ್ರ ತೊಡೆ ಅದಾವ, ಅವು ಆಗುದಿಲ್ಲ ಯಾರಿಗೂ ಅರ್ಧ ಹಚ್ಚಾಕ. ಅದಕ್ಕೆ ಇನ್ನೊಂದು ಸಲ ರೊಟ್ಟಿ ಉಳ್ತಾಯ ಉಳ್ತಾಯ ಬರಲಿ, ಅವನ್ನೆಲ್ಲ ಕೂಡಿಟ್ಟು ಕಟಕದು ಅಂದ್ರೆ ಅವಾಗ ರೊಟ್ಟಿ ಒಗ್ಗರಣೆ ಹಚ್ಚಾಕ ಬರ್ತೈತ್ರಿ ಒಂದಿನ. ಸುಳ್ಳ ಈಗ ಅವನ್ನ ಹಚ್ಚೋದು ಒಬ್ರಿಗೆ ಕೊಡೋದು ಒಬ್ರಿಗೆ ಬಿಡೋದು ಆಕೈತಿ. ಅದಕ್ಕೆ ನಾನು ಹಚ್ಚಿನೇ ಇಲ್ಲ. ರೊಟ್ಟಿನೂ ಉಳಿತಾವ ಅಂತ ನೋಡಾಕತ್ತಾನ, ಈಗ ಮಾಡಿದ ರೊಟ್ಟಿ ಒಂದು ಉಳಿವಲ್ಲ, ಮಂದಿ ಭಾಳ ಆಗಾನ. ಮತ್ತು ಅದಕ್ಕೆ ನಾನು ಅಷ್ಟ ಮಾಡೇನಿ ರೀ. ಅನ್ನ ಸಾರು ಮಾಡಿದೇನ? ಅನ್ನ ಸಾರ ಅದು ಏನ್ರದ ಇನ್ನೊಮ್ಮೆ ಮಾಡಿಲ್ರಿ. ತನ್ನಿದು ಅನ್ನ ಐತ್ರಿ, ಸಾರಿಲ್ಲ, ಮೊಸರು ಐತ್ರಿ, ಹಾಲದಾವ. ಅಕ್ಕ ಮೊಸರನ್ನ ಅಟ್ ಮಜ್ಜಿಗೆ ಕಡದು ಬಿಡ್ತೇನೆ ರೀ. ಸುಳ್ಳ ಸಾರು ಎಲ್ಲಿ ಮಾಡ್ಕೊಂತ ಕುಂದರ್ಲಿ. ತನ್ನಿ ಅನ್ನ ರಾತ್ರಿದು ನೀವು ಮಾಡಿ ಇಟ್ಟಿದ್ರಲ್ಲಿ ಯಾರೂ ತಿಂದಿಲ್ಲ, ಸಾರು ಚಲೋ ಆಗಿಲ್ಲ ಅಂತೇಳಿ ಅದಕ್ಕೆ ನಾನು ಈಗ ಮಾಡೀನಿ. ಹಾಂ, ನಾ ಸಾರು ಚಲೋ ಮಾಡೇನಂತ ಸ ಯಾರೂ ತಿಂದಿಲ್ಲ. ಹ್ಞೂ, ನೀ ಮಾಡ್ರೆ ತಿಂತಾರೆ. ಅದಕ್ಕೆ ಈಗೇನು ಮಾಡಾಕಿದ್ಯೋ ಅದನ್ನ ತನ್ನಿ ಅನ್ನ ಎಲ್ಲರಿಗೂ ಕೊಡ್ತೀನ. ತನ್ನಿ ಅನ್ನ ನೀ ತಿನ್ನು, ನಮಗೆ ಬಿಸಿದು ಮಾಡು. ಒಂದು ಈಟ ಇದ್ದಿದ್ರೆ ನಾನು ತಿಂತಿದ್ನಿ ಅನ್ನ. ಏನ ನಾ ನಿಮ್ಗೇನು ಹಾಕ್ತಿರ್ಕಿಲ್ಲ, ಅದು ಒಂದು ಬೋಗಣಿ ತುಂಬ ತುಂಬಿ ಮಾಡಿ ಬಡ್ದರಿ, ಅದನ್ನ ಮಿಜ್ಜಳಿಕೆ ಮಾಡಿದ್ದರಿ, ಯಾರು ತಿನ್ನಕ ಬಲ್ಲೆ ಅನ್ನೋ ಥರ ಅದು ಖಾಲಿಯಾಗೋರ್ಗು ಅನ್ನನ ಮಾಡಿದಿಲ್ರ ನಾ. ಮಾಡಿರ ಬಿಸಿದ ತಿಂತಾರ, ತನ್ನಿದ ಯಾರು ತಿನ್ನೋರ? ನಾನು ಒಬ್ಬಾಕೆ ತಿನ್ನಕ್ಕೆ ನಂಗೇನು ಬರ್ಕೊಟ್ಟಾರನ ಮನ್ಯಾಗಿಂದೆಲ್ಲ ಕೆಲಸ ಮಾಡಿ ತಿನ್ನಕ? ನೋಡ್ರಿ, ನಾನು ಅದು ಅನ್ನ ಖಾಲಿ ಆಗಲಿ ಮಜ್ಜಿಗೆ ಕಡ್ದಿಡ್ತಾನೆ ಅಂದ್ರೆ ತನ್ನಿ ಅನ್ನಕ್ಕೆ ಮಜ್ಜಿಗೆ ಮೊಸರು ಚಲೋ ರೀ, ಸಾರು ಚಲೋ ಆಗೋದಿಲ್ಲ ಅದ. ಅದಕ್ಕೆ ಮಜ್ಜಿಗೆ ಖಾರ ಮಜ್ಜಿಗೆ ಮಾಡಿ ಇಡ್ತೇನೆ. ಅತ್ತ ಹೊಲಕ್ಕೂ ಅಕ್ಕವ ಗಂಟು ಕಟ್ಟಿ ಇಡ್ತಾನೆ ತಗೋರಿ ನಿಮ್ಗೆ. ಹೊಲಕ್ಕೆ ಹೋಗಂತ್ರೆ ಹೋಗಂತ್ರೆ ಅಲ್ಲ, ಹೋಗುನ್ ಹೊಲಕ್ಕೆ ಬಡ ಬಡ ಮಾಡಿ ಮುಗಿಸ್ಕೊ, ಬಾಂಡೆ ತಿಕ್ಕು, ಜಳಕ ಮಾಡಿ ಒಗ್ಯಾನಕ್ಕು, ಬಡ ಬಡ ಹೊಲಕ್ಕೆ ಹೋಗೊಂಡ್ರದ ಬತ್ತಾನ ಟೇಚೋದೈತಿ. ಆಗುದಿಲ್ಲ ರತಿ ನಂಗೆ. ನಿನ್ನೆ ನಿಮ್ಮ ಮಗ ಬಡದ ನಡ ಮುರ್ದಾನ, ನನಗಂತೂ ಅಚ್ಕಿನ ಕಡ್ಡಿ ತೆಗೆದು ಈಚೆ ಕಡಾಕ ಆಗುದಿಲ್ಲ. ಸುಮ್ಮ ಇನ್ನೇನೋ ಅನಿವಾರ್ಯ ತಿನ್ನಕ್ಕೆ ಕೂಳಾರ ಮಾಡ್ಬೇಕಲ್ಲ, ಗಂಡ ಮನೆಗೆ ಬಂದ ಅಂದಮೇಲೆ ಮಾಡಾಕತ್ತೇನಿ. ನನಗೆ ಸ್ವಲ್ಪ ಕೆಲಸ ಐತ್ರಿ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಐ ಯಾಕ ಹೊಲಕ್ಕೆ ಬರಬೇಕಾ ಅಲ್ಲಿ? ನಾನು ಹೊಲಕ್ಕೆ ಬರ್ತೇನೆ ರೀ. ನಿಮ್ಮ ಸಣ್ಣ ಸೊಸಿ ಇದಾಳಲ್ರಿ, ಆಕಿನೂ ಕರ್ಕೊರಿ, ಇಬ್ರು ಕುಡಿ ಬರ್ತೇವ್ರಿ ಹೊಲಕ್ಕೆ. ಯಾಕ್ಲೆ ಆಕಿನೇ ಕರ್ಕೋಬೇಕು? ಆಕಿಗೇನು ಕಮ್ಮಿ ಆಗೈತೆ ಅಂತ ಕರ್ಕೋಬೇಕಾಗೈತಿ? ಅಲ್ಲ, ಆಕಿಗೇನು ಕಮ್ಮಿ ಆಗೈತೆ ಅಂತ ನಾವು ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕು ಆಕಿನ? ಮನೆ ಮಹಾರಾಣಿಕೆ, ಈ ಮನ್ಯಾಗ ಆಕಿ ಹೇಳ್ದಂಗೆ ನಡಿಬೇಕು. ಆಕಿಗಿಂತ ಮೊದಲ ಈ ಮನೆ ಸೊಸೆಯಾಗಿ ನಾ ಬಂದೇನೆ ಏನ್ರಿ. ಈ ಮನ್ಯಾಗ ಆಕಿಗೆ ಎಷ್ಟು ಅಧಿಕಾರ ಐತೋ ನನಗೂ ಅಷ್ಟು ಅಧಿಕಾರ ಐತೆ, ನಿಮಗೂ ಎಷ್ಟು ಅಧಿಕಾರ ಐತೋ ಅಷ್ಟು ನನಗೂ ಅಧಿಕಾರ ಐತೆ ಏನ್ರಿ. ಈಗ ನನ್ನ ಇಲ್ಲೆಲ್ಲ ಅಡುಗೆ ಮಾಡಕತ್ತತ್ರಿ, ಆಕಿ ಕೊನೆ ಒಳಗೆ ಮಲ್ಕೊಂಡಾಳ, ಮತ್ತು ಎದ್ದು ಬಂದ ತಿಂತಾಳ ಬೀಳ್ತಾಳ, ಮಾಡಿ ತಿಕ್ಕೋದು ಯಾರ ಮಾಡೋದು ಯಾರ ಇಲ್ಲಿ ಕೆಲಸ. ಈಗ ನನ್ನ ಹೊಲಕ್ಕೆ ಕರ್ಕೊಂಡು ಹೋಗ ಅರತ್ರಿ, ತಿಂತಾಳ ಇಲ್ಲ ಕೂಳಾಕಿ? ನಾವು ಹೊಲಕ್ಕೆ ಈಗ ಭತ್ತ ಹಾಕಿರಕಿ ಈಗ ಉಂತಾಳ ಇಲ್ಲ? ಹಾಂ, ಆಕಿನ ಮನ್ಯಾಗ ಕುಂಡ್ರಿಸಿ ನಾವು ಅಷ್ಟ ತಿನ್ನೋ ಇದನ್ನ ಮಾಡ್ಬೇಕನ? ನೋಡ್ರಿ, ನಾ ಈಗ ಏನು ಹೇಳಕತ್ತೇನಿ, ನನಗೆಲ್ಲ ಅದು ಬರಬ್ಬರ ಆಗೋದಿಲ್ಲ. ಆಕಿ ಏನು ಮಾಡ್ತಾಳೆ ಅದನ್ನ ನಾ ಮಾಡಾಕಿ. ಏನಕ್ಕೈತಿ ಆಸ್ತಿ ಐತಿ ಆಸ್ತಿ ಐತಿ ಅನ್ನತ್ತಾಳ, ಆಕಿ ತೊಗೊಂಬಂದು ನಿಮಗೆ ಕೊಟ್ಟಾನ?
ಆಸ್ತಿ ಆಸ್ತಿ ಎಲ್ಲ ಅಂತಸ್ತೆಲ್ಲ ಹಾಕಿದ ಏನೈತಲ್ಲ ಅದನ್ನೆಲ್ಲ ತೊಗೊಂಬಂದು ನಿಮ್ಗೆ ಮಾವರಿಗೆ ನಮಗೆ ಕೊಟ್ಟಾನ ಇಲ್ಲ. ಆ ಥರ ಆಕಿಗೆ ಆಕಿ ಗಂಡಗೆ ಆಕತಿ, ನಮ್ಗೆ ಏನಾಗಬೇಕಾಗೈತೆ ಅದರಿಂದ? ಆಕಿ ಹೊಲಕ್ಕೆ ಬಂದ್ರೆ ನಾನು ಬರ್ತೀನಿ, ಆಕಿ ಬರೆದ್ರೆ ನಾ ಬರೋದಿಲ್ಲ. ಇದು ನನ್ನ ನಿರ್ಧಾರ. ಯಾವ ಬಂದು ಏನು ಕಿತ್ಕೋತಾನ ಕಿತ್ಕೊಳ್ಳಿ, ಇನ್ನು ಮುಂದೆ ನಾನು ಹಿಂಗೆ ಇರ್ತಾನೆ. ಅಲ್ಲ ಊರು ಬಿತ್ರಿ, ನನಗೆ ಹೊಳೆ ಮಾತಾಡಕಲಕತ್ತೇನೆ ಏನು ನಿಮ್ಮವ್ವ ಕಲಿಸ್ ಕಳ್ಸ್ಯಾನ? ಬರಲಿ ನಿಮ್ಮವ್ವ, ಏನು ನಮ್ಮನೆ ಕಾಲಾರ ಇಡಲಿ, ಕಾಲ ಮುರಿತಾನಕೇನು ನಮ್ಮ ಅವ್ವನ ಕಾಲು ಮುರಿತಾನ ನಾಕ್ ನೀ ಯಾವಕಿಲೆ? ಹಾಂ, ನೀ ಯಾವಕಿ? ಅತ್ತೆ ಅನ್ನೋದು ಇಷ್ಟೊತ್ತನ ಕಿಮ್ಮತ್ತು ಕೊಟ್ಟು ಮಾತಾಡಿದಾನೆ, ಇನ್ನು ಮುಂದೆ ಕಿಮ್ಮತ್ತು ತಕ್ಕೊಂಡು ಮಾತಾಡ್ತಿ. ಯಾವ ಬರಲಿ, ನಿನ್ನ ಗಂಡ ಬರಲಿ, ಯಾವ ಬರಲಿ, ಯಾವನು ಬಿಡುದಿಲ್ಲ ಇನ್ನು ಮುಂದೆ. ಸಲಿಗೆ ಕೊಟ್ಟು ನಾಯಿ ತಲೆ ಮೇಲೆ ಇರುತ್ತಂತ ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ತಾನೆ. ಏನ ಮನೆ ಕೆಲಸ ಅಲ್ಲ, ಮನೆ ಸೊಸೆಯಾಗಿ ಬಂದಾನಂತೆ ಮಾಡಕತ್ತೇನೆ. ಆಕಿ ಹೊಲಕ್ಕೆ ಬರಲಿ, ಬರ್ತೇನೆ. ಇನ್ನು ಮುಂದೆ ನಾ ಅಡುಗೆ ಮಾಡ್ರೆ ಆಕಿ ಬಾಂಡಿ ತಿಕ್ಕ ಕಸಾಡ್ತು ಏನಿಗಿಬೇಕು ಇಲ್ಲ ಅಂತಂದ್ರೆ ನಾವು ಮಾಡೋದೇ ಇಲ್ಲ. ನಂದು ನನ್ನ ಗಂಡಂದು ಅಷ್ಟೇ ಮಾಡ್ಕೋತಾನೆ, ನಿಮ್ಮದು ನೀವು ಮಾಡ್ಕೊರಿ, ಆಕಿದ ಆಕಿ ಮಾಡ್ಕೋತಾಳೆ. ಅಡುಗೆ ಏನೋ ಮಾಡೋದು ಅನಿವಾರ್ಯ ಐತೆ, ಮಾಡ್ತೇನೆ, ಬರೋದಿಲ್ಲ ಅದಕ್ಕಂತ ಕೆಲಸ. ಇಲ್ಲ ಅಂದ್ರೆ ಬಂದ್ರೆ ಅದನ್ನೂ ಬಿಡೋದಿಲ್ಲ. ಇನ್ನು ಮುಂದೆ ಮುಂಜಾನೆ ಅಡುಗೆ ನಾ ಮಾಡ್ರೆ ಸಂಜೆ ಅಡುಗೆ ಆಯ್ಕೆ ಮಾಡ್ಬೇಕು. ಮಾಡಲಿಲ್ಲ ನಾನು ಹಿರಿಯರನ್ನ ಕುಡಿಸ್ತೇನೆ. ಅಲ್ಲ ಈಕಿನ ಯಾಕೋ ಭಾಳ ಮಾತಾಡಕತ್ತಾಳ ಈಕಿ. ಹ್ಞೂ ಏ ಲಕ್ಷ್ಮಿ, ಊಟ ಹಚ್ಕೊಡು ನನಗೆ, ಕೂತಿರ್ತಾನ ಗಂಟು ಕಟ್ಟು. ಹಾಂ, ಕೈ ತಕೊಂಬರ್ತೇನೆ, ಬಾಂಡೆ ಮುಸ್ರಿ ತೆಗ್ದಿದ್ನಿ, ಹಂಗೆ ಬಂದೀನಿ ನೀವು ಕರೆದ್ರ ಅಂತೇಳಿ. ಕೈ ತಕೊಂಬಂದು ಗಂಟು ಕಟ್ಟಿಟ್ಟು ಊಟ ಹಚ್ಕೊಂಡು ಬರ್ತೇನೆ, ಕುಂಡ್ರೋಗ್ರಲ್ಲಿ ಹಾಲ್ನ್ಯಾಗ. ಯಾಕೋ ಭಾಳ ಆತು ಬಂದು ನಡಿಲಿ, ನಿಮ್ಮ ಮಾವನ ಮುಂದೆ ಹೋತ ನಿಂದು.
ಯಾಕ್ಲೆ ಜಾನಕಿ, ಅಂಥದ್ದೇನು ಯೋಚನೆ ಮಾಡ್ಕೊಂತ ಕುಂತಿದಿ? ತಲೆ ತಳಗ್ ಮಾಡ್ಕೊಂಡು ಏನೋ ಕಾಲು ಹೊತ್ಕೊಂಡು ನಿಂತಾರಂಗ.
ಏನಿಲ್ರಿ, ಅದೇನೋ ಅಂತಾರಲ್ಲ, ಯಾಕೋ ಈಗ ಕಾಗಿ ಹೋಗಿ ಕೆಂಬು ತಗತತಿ.
ಯಾರು ಕೆಂಬು ತೆಗಿದ್ದು, ಯಾರು ಕಾಗೆ ಆಗಿದ್ದು?
ಈಕೆ ಮನ್ಯಾನ ಹೆಂಡ್ತಿ ಅದಾಳಲ್ಲ, ಹಾಂ ಲಕ್ಷಿ, ಆಕಿ ಇದನ್ನು ಏನದು ಏನು ಹೊಲಕ್ಕೆ ನಡಿ ಅಂದ್ರೆ ನಾ ಯಾಕೆ ಬರಲಿ ಹೊಲಕ್ಕೆ ಅನ್ನಕತ್ತಾಳ. ಅಲ್ರಿ, ಈಕಿ ಯಾರಕ್ಕೆ ನಮ್ಮ ಗಂಗಾ ಹೊಲಕ್ಕೆ ಹೋದ್ರಷ್ಟು ಆಕಿ ಹೊಲಕ್ಕೆ ಬರ್ತಾಳಂತ. ಆಕಿ ಮನೆ ಸೊಸಿ ಅದಾಳ, ಆಕಿನೂ ಮಾಡಲಿ. ನಾ ಸಂಜೆ ಅಡ್ಗೆ ಮುಂಜಾನೆ ಅಡ್ಗೆ ನಾ ಮಾಡ್ರೆ ಸಂಜೆ ಅಡ್ಗೆ ಆಕಿ ಮಾಡಲಿ. ಮತ್ತು ಬಾಂಡೆ ನಾ ತಿಕ್ಕಿನಂದ್ರೆ ಆಕಿ ಒಗ್ಯಾನಗಿಲ್ಲಿ, ಇಲ್ಲಾಂದ್ರೆ ನಾ ಒಳಗಿಂದ ಮಾಡ್ತಾನೆ ಆಕಿ ಹೊರಗಿಂದ ಮಾಡಲಿ. ಈ ಇಬ್ಬರೊಳಗೆ ಹಂಗೆ ಮಾಡೋದು, ಆಕಿ ಹೊಲಕ್ಕೆ ಹೋದ್ರೆ ನಾನು ಹೊಲಕ್ಕೆ ಬರ್ತೇನೆ ಅಂತ ಅನ್ನಕತ್ತಾಳ್ರಿ.
ಅದು ಹೆಂಗೆ ಆಕತಿ? ಏನು ಅಕ್ಕಿ ಹಂಗೆ ಆಸ್ತಿವಂತ ಅದಾಳಂತ ಆಕೆ? ತಿನ್ನಾಕ ಗತಿ ಇಲ್ದ್ರು ದಿಮಾಕ್ ಬಾಳಿಕಿದ.
ಅದನ್ನ ಅನ್ರಿ ನಾನು. ಆಯ್ ಹಂಗಾರೆ ಯಾವ ಬರ್ತಾನೆ ಬರಲಿ, ಯಾವಾಗ ಬರ್ತಾ ಬರ್ರಿ, ಇನ್ನು ಮುಂದೆ ನಾನು ಗಟ್ಟಿಯಾಗೆ ನಿಂದಿರ್ತಾನು, ಯಾವನ್ ಹೆಂಗೆ ಎದುರಿಸ್ಬೇಕನ್ನೋದು ನಂಗೆ ಗೊತ್ತೈತೆ ಅಂತಾಳ್ರಿ. ಅಂದ್ರೆ ನೀವು ಕೇಳಿಗಿಳಿಯರಂತ ಯಾವ ಏನಂತ ಈಗ ಅನ್ನಕತ್ತಾಳಕಿ. ಅಲ್ಲ ಪಾಪ ಹುಡುಗಿ ಹಂಗೆ ಅನ್ನೋದಲ್ಲ, ನೀ ಯಾಕೆ ಹಂಗೆ ಮಾತಾಡಕತ್ತಿ? ಅಯ್ಯೋ ಅತ್ತಿ ಸುಮ್ ಕುಂಡರಿ, ಆಕಿದೇನು ನಿಮ್ಗೆ ಗೊತ್ತೈತಿ ಹುಳುಕು ಸರಿ ಇಲ್ಲಕಿ. ಈಕಿ ದೊಡ್ಡ ಮನೆ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬಂದಾಳ ಅನ್ನೋದಕ್ಕೆ ಆಕಿ ಮ್ಯಾಲೆ ಕೆಂಡ ಕರಾಕತ್ತಾಳ್ರಿ. ನಿಮ್ಗೆ ಗೊತ್ತೈತನ? ನಿಮಗೂ ಎರಡು ಇಳಿ ಅವಲಕ್ಕಿ ಸರ ಮಾಡ್ಸ್ಯಾಳ ಹುಡುಗಿ. ನನಗೆ ಫೋಟೋ ತೋರಿಸಿ ಮೊಬೈಲ್ದಾಗ, ಅಯ್ಯೋ ಮಸ್ತಾಗೈತ್ರಿ. ಅಲ್ಲ ಅಂಥ ಮೊಮ್ಮಗಳು ಸಿಗ್ಬೇಕಾರ ಪುಣ್ಯ ಮಾಡೈತಿ. ಅಲ್ಲ ಅಟಟ ಏನೇನೋ ತಂತಂದು ತಂತಂದು ನಮ್ಮ ಮನೆಗೆ ತುಂಬಾಕತ್ತದ. ಅದನ್ನು ನೋಡೋ ಈಕಿ ಈಕಿಗೂ ಆಕತ್ತಲ್ಲ ರೀ. ಅಲ್ಲ ಈಗ ಆಕಿ ಅವರಪ್ಪನ ಮನೆಯಿಂದ ರೊಕ್ಕ ತಂದ ಈ ಮನೆಗೆ ಅದನ್ನ ಇದನ್ನ ಮಾಡ್ಸ್ಯಾಳ ಅಂದ್ರೆ ಇಬ್ಬರಿಗೂ ಪಾಲದಾಗ ಈಕಿಗೂ ಆಕತಿ ಆಕಿಗೂ ಆಕತಿ. ಏನು ನಾವು ಹೊತ್ಕೊಂಡು ಹೋಕ್ಕೋನ್ರಿ ಸತ್ ಮೇಲೆ? ಅಲ್ಲ ಈಕಿ ಹೆಂಗೆ ಮಾತಾಡ್ತಾಳೆ ನೋಡ್ರಿ, ಆಕಿಗೆ ಹೊಲಕ್ಕೆ ಕರ್ಕೊಂಡೋರು ನಾನು ಬರ್ತೇನೆ, ಇಲ್ಲಾಂದ್ರೆ ನಾ ಬರೋದಿಲ್ಲ ಅಂತಂದ್ರೆ ಈಕಿ ಅನ್ನೋದಲ್ಲ ಬಿಡು. ಅಲ್ಲ ಈಕಿ ಯಾಕೆ ಅನ್ಬೇಕು?
ತನಗಿರ್ಬೇಕಲ್ಲ, ಮನ್ಯಾಗಿಂದ ಮಾಡ್ಕೊಂಡು ತನಗಿರೋದು ಆಕಿಗೆ ಯಾಕೆ ಅನ್ಬೇಕಿಕ್ಕಿ? ಅವಲಕ್ಕಿ ಸರ ಮಾಡ್ಸ್ಯಾಳ ನಂಗೆ. ಮೂರು ರೀತಿ ನಿಮ್ಗೆ ಎರಡು ಹೇಳಿದಲ್ಲ, ಮೂರು ಎಳಿ ಅವಲಕ್ಕಿ ಸರ ಮಾಡ್ಸ್ಯಾಳ. ಅಲ್ಲ, ಇಂಥ ಸೊಸಿ ಮನೆಗೆ ಸಿಕ್ಕಾಳ ಅಂದ್ರೆ ಪುಣ್ಯ ಅಲ್ಲೋ ರೀ. ಅಯ್ಯವ್ವ, ಸಾಯಿದ್ರೊಳಗಾಗಿ ನಾನು ಅವಲಕ್ಕಿ ಸರ ಕಂಡು ಬಿಡು, ನನಗೂ ಚಲೋ ಆತು. ಯಾವಾಗ ತರ್ತಾ ಅಂತ ಮುಂದಿನ ವಾರ ಅವ್ರ ಅಪ್ಪ ಅವಳ ಮನೆಗೆ ಹೊಂಟಾಡ್ರೆ, ಅವಾಗ ಹೋಗಿ ಬರುವಾಗ ತೊಗೊಂಡು ಬರ್ತಾನಂತಂದೆ ಹುಡುಗಿ. ಅದಕ್ಕೆ ನಾ ಆಟ ಹೆಂಗಾರ ಮಾಡಿ ಮಾಡಾಕತ್ರ ಈಕಿ ನೋಡು ಇಲ್ಲದ ಮಾಡಾಕತ್ತಾಳ ನೋಡ್ರಿ. ಈಕಿದು ಬಿಡು ದೊಡ್ಡ ತಿಂಡಿ. ಏನು ಮಾಡ್ತೈತಿ ನೋಡಿ, ನೀನು ಗಂಡಗ ಅಂದು ಹೊಡಿಸ್ಕೊಂಡೈತಿ. ಅಲ್ಲ, ಅವ್ಗೆ ಯಾಕೆ ಅನ್ಬೇಕು ನನ್ನ ಮೊಮ್ಮಗಗ? ಈಕಿದು ಈಗ ಯಾಕೋ ಊರಿಗೆ ಹೋಗಿ ಬರೋಣ ಭಾಳ ಬೆರಿಕೆಗೆ ಹೇಳಿಕಿ. ಅಲ್ಲೇ ಮುದುಕಿ ಏನು ಎರಡು ದಿನ ನಂತ ಪರ ಇದ್ದ ಅವಲಕ್ಕಿ ಸರ ಮಾಡ್ಸಾಳನ್ನಂತ್ಲೆ ಅಂದ್ರೆ ಈಗ ಕೆಂತಿ ಮಾತಾಡಕತ್ತೀನ ನೀನು ಪಕ್ಕಾ ಮುದುಕಿದಿಗಪ್ಪ.
ಯವ್ವ ನೋಡ್ಬಿ, ನಾ ಈಗ ಹೇಳ್ತಾನೆ, ನೀನು ಅದನ್ನ ಕಸ ಹೊಡೆದ್ನಿ, ಇದನ್ನ ಕಸ ಹೊಡೆದ್ನಿ, ಅದನ್ನ ಹಸ್ರು ಮಾಡ್ಕೊನಿ, ನೀನು ಕ್ವಾನಿ ಹಸ್ರು ಮಾಡ್ಕೊನಿ, ಹಾಂ ನೀನು ಅರ್ಬಿ ನೀ ಒಕ್ಕೊನಿ, ಜಳಕಕ್ಕ ನೀರು ನೀರು ತುಡ್ಕೊಂಡು ಹೋದ್ನಿ, ನೀರು ಒಲಿ ಉರಿ ಹಚ್ಚಿನಿ, ಇದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ್ಬಿ. ಬೇಕಾರಕ್ಕೆ ಮಾಡ್ಕೋತಾಳ ಮನೆ ಕೆಲಸ ಎಲ್ಲ ಆಕಿ ಬಿಟ್ಟ ಬಿಡು.
ಹ್ಞೂ, ನಾ ಯಾಕೆ ಮಾಡಕ್ಕೆ ಹೋಗ್ಲಿಪ್ಪ? ಅಲ್ಲ, ಈಕಿ ನೋಡು ನನಗೆ ಈ ಸುಸ್ ಮೊಮ್ಮಗಳ ಅವಲಕ್ಕಿ ಸರ ಮಾಡ್ಸಾಳ ಅಂದ್ರೆ ಎಷ್ಟು ಕಾಳಜಿ ಇರಬೇಕು. ಹ್ಞೂ, ಅಯ್ಯಪ್ಪ ಪುಣ್ಯ ಮಾಡ್ಯಾನ ಬಿಡಿಯಪ್ಪ ನಾ ಇಂಥ ಮೊಮ್ಮಗಳನ್ನ ಪಡ್ಯಾಕ. ಹ್ಞೂ ಅತ್ತಿ, ಅಲ್ಲ ನನಗೆ ಮೊನ್ನೆ ಸರ ಮಾಡಿಸ್ಕೊಟ್ಲು, ನಿನಗೀಗ ಅವಲಕ್ಕಿ ಸರ ಮಾಡ್ಸತ್ತಾಳ, ಯಾರು ಮಾಡಿಸ್ತಾರೆ ಹೇಳತ್ತಿ? ಅತ್ತಿ ತಗೋರಿ, ತಾಟ ಹಚ್ಚಿದೇನಿ, ಊಟ ಮಾಡ್ರಿ. ರೊಟ್ಟಿ ಗಂಟು ನೋಡ್ರಿ, ಬುಟ್ಟಿ ತುಂಬ ಕಟ್ಟಿ ಇಟ್ಟಿದೇನ್ರಿ, ಏನೇನು ಬೇಕಲ್ಲ ಎಲ್ಲ ಹಾಕಿ ಇಟ್ಟೇನ್ರಿ. ಏನು ಪಲ್ಯ ಮಾಡಿದ್ದೀವತ್ತ? ಆಗ ಬಂದಿರಲ್ಲ ಅಡಿಗೆ ಮನೆ ನೋಡಿರಿ, ಬದ್ನಿಕಾಯಿ ಎಣ್ಗಾಯಿ ಮಾಡಿದೇನಿ, ಒಂದು ಎರಡು ಗಜರಿದ್ದು ತೆರೆದ ಪಚಡಿ ಮಾಡೇನಿ, ಒಂದು ಒಂದು ಕ್ಯಾಬೇಜ್ ಗಡ್ಡಿ ಇತ್ತು. ಬದ್ನಿಕಾಯಿ ಎಣ್ಗಾಯಿ ಮೊದ್ಲು ಅಳತಿ ಮೇಲೆ ಒಂದು ನಾಲ್ಕು ಇಟ್ಟರಿ, ಮನ್ಯಾಗ ನೋಡ್ರಿ ಬುಟ್ಟ ಮಂದಿ ಅದಾರ, ಅದಕ್ಕೆ ಒಂದು ಕ್ಯಾಬೇಜ್ ಗಡ್ಡಿನೂ ತಾಳ್ಸಿದ್ನಿ, ಕೆಂಪು ಖಾರದ ಚಟ್ನಿ ಐತಿ, ಎರಡು ಜೋಳದ ರೊಟ್ಟಿ ಅದಾವ, ಮತ್ತು ಇನ್ನೇನ್ರ ಬೇಕನತ್ತಿ? ತಾತ ಬೆಂಗೆ ಮಾತು ಸಾಕು. ಯವ್ವ ಲಕ್ಷ್ಮವ್ವ, ನಂಗೊಂದು ರೊಟ್ಟಿ ಹಚ್ಕೊಂಬಂದು ಕೊಡೆವ, ಇಲ್ಲೇ ಕುಂತನ. ಯಮ್ಮ, ನನ್ನ ಕೈಲಿ ಏನು ಆಗುತ್ತತ್ವೆ, ನನಗೆ ಮಾಡಿ ಮಾಡಿ ರಗಡಾಗೈತೆ ಅಂತಂದ್ರೆ ಬೇರೆ ನಿನ್ನೆ ನಿಮ್ಮ ಮಗ ದನಕ್ಕೆ ಬಡ್ದಂಗೆ ಬಡ್ದ ನನ್ನ ನನ್ನ ನಡಾನ ಹಿಡಿದು ಬಿಟ್ಟೈತಿ, ಹೇಳಾಕ ಬರುವಾತು ಕುಂಡ್ರಾಕ ಬರುವಾತು. ಹ್ಞೂ
ಯಾಕ ಭಾಳ ಒಳ್ಳೊಳ್ಳೆ ಮಾತಾಡಕತ್ತಿ? ನಮ್ಮ ಅವ್ವ ರೊಟ್ಟಿ ಹಚ್ಕೊಂಡ್ ಬರದಂತ ಗನಂದಾರಿ ಕೆಲಸ ಏನು ಮಾಡತ್ತಿ? ನಡಿ ಹೊಲಕ್ಕೆ.
ಅಯ್ಯೋ ಮಾವಾರ, ನನಗೆ ನಿನ್ನೆ ನಿಮ್ಮ ಮಗ ಹೊಡೆದು ನಡಾನ ಮುರಿದು ಬಿಟ್ಟೈತಿ. ಈಗ ಹೊಲಕ್ಕೆ ಬನ್ನಿ ಅಂದ್ರೆ ಅಲ್ಲೇ ನಡ ಬಿತ್ತು ಜೋತಾಡ್ತೈತಿ, ಅದಕ್ಕೆ ನಂಗೆ ಹೊಲಕ್ಕೆ ಬರೋಕೆ ಆಗೋದಿಲ್ಲ ರೀ. ನಿಮ್ಮ ಸಣ್ಣ ಸೊಸಿ ಅದ ನೋಡ್ರಿ, ಬೇಕಾದ್ರೆ ಮನ್ಯಾಗ ಖಾಲಿ ಕ್ವಾನ್ಯಾಗ ಮಲ್ಕೊಂಡು ಬಿಟ್ಟಾಳ್ರಿ, ಆಕಿನ ಕರ್ಕೊಂಡು ಹೋಗ್ರಿ ಮಾವಾರ. ಅಷ್ಟೇನಾರ ಅರ್ಜೆಂಟ್ ಇತ್ತಂದ್ರೆ ಮಂದಿ ಹೆಚ್ಚು ಮಾಡ್ಕೊರಿ. ನನ್ನ ಗಂಡ ದನಕ್ಕೆ ದುಡ್ದಂಗೆ ದುಡಿದು ಪಗಾರ ತಂದು ನಿಮ್ಮ ಕೈಯಾಗ ತುರುಕ್ತಾನ, ಮತ್ತು ಕಟ್ಕೊಂಡು ಹೆಂಡತಿಗೆ ಒಂದು ರೂಪಾಯಿ ಕೊಡೋದಲ್ಲ. ನೀವು ಬೇರೆ ಹೇಳ್ಬಿಟ್ಟಿದ್ದೀರಿ, ಒಂದು ಮಕ್ಳ ಒಂದು ಮರಿ ಆಗುತ್ತಾನ, ನೈಟಿ ಪೈಟಿ ಏನೋ ನಿಮ್ಮ ಮನ್ಯಾಗಿಂದ ಎಲ್ಲ ತರಬೇಕು, ನಾವೇನು ಕೊಡ್ಸೋದಲ್ಲ ಅಂತ ಹೇಳಿ ಅಂತಂದ್ರೆ ಮತ್ತೆ ಎಲ್ಲ ನಮ್ಮ ಮನೆಯಿಂದ ತಂದು ನಿಮ್ಮ ಮನ್ಯಾಗ ಮಾಡಿ ಮಟ್ಟಿ ನನಗೆ ಅದಕ್ಕೆ ಬೇಕಾಗೈತ್ರಿ? ನೋಡ್ರನ ನೋಡ್ರಿ ನಾಕೆ ಹೆಂಗೆ ಮಾತಾಡಕತ್ತಾಳ. ಅಲ್ಲ, ಇಲ್ಲೇ ಅತ್ತಿಗೆ ಒಂದಿಟ್ಟು ರೊಟ್ಟಿ ಹಚ್ಕೊಂಬಂದು ಕೊಡ್ಲಿಲ್ಲ ಆಕಿ, ಎಟ ಮಾತಾಡಕತ್ತಾಳ ನೋಡ್ರಿ ಆಕಿ.
ಲೇ ಮನ್ಯಾ ಮನ್ಯಾ,
ಏನಪ್ಪ ಕರ್ದಿ?
ಹ್ಞೂ ಎಲ್ಲಿ ಕೆಲ್ಸಕ್ಕೆ ಹೊಂಟಿವೋ ಮನ್ಯಾಗದೀವ?
ಇವತ್ತು ಯಾವ ಬಾಡಿಗೆ ಇಲ್ಲ, ಅದಕ್ಕೆ ಮನ್ಯಾಗದೇನೆ. ಯಾಕ?
ನಡಿ ಹಂಗಾರ ಹೊಲಕ್ಕೆ, ನೆಟಿ ಬತ್ತ ಹಚ್ಚತವೆ, ನೆಟಿ ಬತ್ತ ಹಚ್ಚಂತೆ ನಿನ್ನ ಹೆಂಡತಿ ಬರೋದಿಲ್ಲಂತ, ಪಾಪಕ್ಕೆ ಮನ್ಯಾಗ ಮಾಡಿ ರಗಡಾಗೈತಂತ, ಅಂತಂದ್ರೆ ನೀ ಬೇರೆ ಹೊಡೆದ ನಡ ಮುರ್ದಿ ಅಂತ. ನಡಿ ನೆಟಿ ಬತ್ತ ಹಚ್ಚತವೋ ನಡಿ ಹೊಲಕ್ಕೆ.
ಯಪ್ಪ ಬಗ್ಗಿ ನಂಗೆ ನೀರಾಗ ನಿಂತು ಹಚ್ಚಿರ ನಂಗೆ ಮೊದ್ಲು ತಂಪಾಕತಿ, ನನಗೆ ಆಗುದಿಲ್ಲಪ್ಪ. ಬಗ್ಗಿ ರಾಡಿ ರಸಕ್ನ್ಯಾಗೆಲ್ಲ ನಿಂತು ನೆಟ್ಟಿ ಭತ್ತ ಹಚ್ಚೋದು ನನಗೆ ಆಗುದಿಲ್ಲ.
ಹ್ಞೂ ಆಕಿನ ಕರ್ಕೊಂಡು ಹೋಗಿ ಬರ್ತಾಳೆ. ಆಕಿಗೇನು ದುರ್ಗುಣ ಮೇನೆ ಆಗಿತ್ತಂತ ಕರ್ಕೊಂಡು ಹೋಗ್ತೇನೆ.
ಕೇಳಿದಕಿನ ಆಕಿ ಬರುದಿಲ್ಲ, ನನ್ನ ನಿನ್ನ ಮಗ ಹೊಡೆದ ನಡ ಮುರ್ದಾನ, ನಾ ಬರುದಿಲ್ಲ ಅಂತ ಅನ್ನತ್ತಾಳ. ರೊಟ್ಟಿ ಗಂಟು ನೋಡಿಲ್ದ ಎಂಥದ್ದು ಬೇಕಂತ ಕಟ್ಟಿಟ್ಟಾಳ. ಹೊಟ್ಟೆ ಉರಿ ಹಂಗೆ ಮಂದಿ ನೋಡಿ ಅಯ್ಯೋ ಎಂಥ ರೊಟ್ಟಿ ಗಂಟು ಕಟ್ಕೊಂಡು ಹೋಗತ್ತಾರ ಅನ್ಬೇಕಲ್ಲ, ಹಂಗೆ ಉಬ್ಬಿಸಿ ಕಟ್ಟಾಳ ಅದನ್ನು.
ಕರ್ದು ಹೇಳಾಕಿ ನಿನ್ನ ಹಿಂತಿನ ನಡಿ ಅಂತೇಳಿ ಹೊಲಕ್ಕೆ. ನಾವಿಬ್ಬರೇ ಹೆಂಗೆ ಮಾಡ್ಕೋದಿ? ನಮ್ಮಿಬ್ಬರಿಗೆ ಬರ್ಕೊಟ್ರನ ಹೊಲ ಎಲ್ಲ ಕಷ್ಟಪಟ್ಟು ಮಾಡಿ ನಾವಿಬ್ಬರ ಬಡ್ಕೊಂಡು ಬಡ್ಕೊಂಡು ದುಡ್ಡು ದುಡ್ಡು ಸಾಯೋದಾಗೈತೆ ನೋಡ್ಲ ನಮ್ಮ ಬಾಳೆ. ಅಲ್ಲ, ಮನ್ಯಾಗ ಸೊಸ್ತ್ಯಾರ ಬಂದ್ಮೇಲೆ ಮನ್ಯಾಗಿಂದ ಮಾಡ್ಕೊಂಡು ಹೊಲಕ್ಕೆ ಹೋಗಾರ ರಗಡ್ ಮಂದಿದಾರ. ಈಕಿ ಮನ್ಯಾಗ ಕುಂತ್ಕೊಂಡು ಎಲ್ಲ ನೋಡ್ಲ, ನಾವ ಮಾಡಂದ್ರೆ ಹೆಂಗೆ ಆಕೈತಿ ಹೇಳು. ಒಂದು ಬುಟ್ಟಿ ಹೋಗಿ ಸಗಣ ಒಗದು ಬನ್ನಿ, ಮನೆ ಕಸ ಹೊಡೆದ್ನಿ, ಎಲ್ಲ ಮಾಡೀನಿ. ಈಗ ಅಂಥದ್ದು ಕುಂತ್ಕೊಂಡು ನಾನು ನಮ್ಮ ಮಾವನ ಅರ್ಬಿ ನನ್ನ ಅರ್ಬಿ ನಾನು ಒಕ್ಕೋಬೇಕಂತ, ಮತ್ತು ಆಕಿ ಆಕಿ ಅರ್ಬಿ ಆಕಿ ಗಂಡನ ಅರ್ಬಿ ಆಕಿ ಒಕ್ಕೋಬೇಕಂತ, ಈ ಮುದುಕಿ ಮುದುಕಿ ಅರ್ಬಿ ಒಕ್ಕೋಬೇಕಂತ, ಈಕಿ ನಿಂದು ಆಕಿದು ಒಕ್ಕೋತಾ ಅಂತ.
ಯಾವಾಗ ಅಂದ್ಲಿ ಬೇಕಿದನ್ನೆಲ್ಲ?
ಈಗ ಅಯ್ಯಪ್ಪ, ಈಗ ಅಡ್ಗೆ ಮನೆಗೆ ಹೋಗಿದ್ನಲ್ಲ ಅವಾಗ ಚಾಲೂ ಮಾಡಿದಾಳೆ ಯಾಕೋ ಇವತ್ತು. ಯಾರು ಏನು ಕಲಿಸ್ಕೊಟ್ರು ಏನು ಗೊತ್ತೋ ಯಾರಿಗೆ ಗೊತ್ತಾ, ಈಗ ಚಾಲೂ ಮಾಡಿದಾಳೆ ನೋಡಪ್ಪ ಆಕಿ.
ಹೌದಾ? ಲಕ್ಷಿ ಲಕ್ಷಿ.
ಯಾಕ ಲಕ್ಷಿ ಲಕ್ಷಿ ಅನ್ನತಿ? ಹೆಸರು ಲಕ್ಷ್ಮಿ ಅಂತ ಐತ್ ನಂದು, ನೆಟ್ಟಗ ಕರಿ. ನಿಂದು ಮನು ಮನು ಅಂತ ಮನೆಯ ಮನೆ ಅಂತಂದ್ರೆ ಹೆಂಗ ಅನಿಸ್ತೀವಿ? ಕರಿವಾಗ ರೀತಿ ಹಿಡ್ದ ನೆಟ್ಟಗ ಕರಿಯಾಕಲ್ಕೋ. ನಾ ನಿಮ್ಮ ಮನೆಗೆ ಬಿಟ್ಟು ಬಂದಿಲ್ಲ.
ಭಾಳ ಮಾತಾಡಕತ್ತೀನಿ ನಿನ್ನ.
ಹಗಲ ಮಗ್ಲ ಹಗಲ ಮಗ್ಲ ನಿನ್ನ ಕಡೆ ಹೊಡೆಸ್ಕೊಳಕ್ಕೆ ನಾನು ಹಂಗ ಬಂದ ನಿಮ್ಮ ಮನೆಗೆ? ಹಾಂ, ನಾನು ನಮ್ಮಪ್ಪ ನಮ್ಮ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಬೆಳೆಸಿ ಸಾಕಿ ದೊಡ್ಡೋಳು ಮಾಡಿ ನಿಮ್ಗೆ ಮನೆಗೆ ಮದುವೆ ಮಾಡಿ ಕೊಟ್ರ ನೀವು ಇಲ್ಲಿ ಹೊಡೆದು ಬಡ್ದು ಕೊಲ್ಲಾಕ ನೋಡಕತ್ತಾರ ನನ್ನ. ಸುಮ್ಮನೆ ಬಿಡ್ತಾನೆ ಅನ್ಕೊಂಡ್ರನ? ಹಾಂ, ಜಾಸ್ತಿ ಹಾರಾಡ್ರ ಏನ ವಿಡಿಯೋ ಮಾಡಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೇನೆ. ನೋಡ್ಲಾ ನೋಡ್ಲಾಕಿ ದಿಮಾಕ್ ನೋಡ್ಲಾಕಿದು ಬರೀ ಮಾತಿತ್ರಿ ಯಾಕೋ ಪೊಲಿಟಿಷಿಯನ್ ಪೊಲಿಟಿಷಿಯನ್ ಅನ್ನತ್ತಾಳ. ಯಾವಾಕಿ ಬೋಸಡಿ ಏನು ಕಲಿಸ್ಕೊಟ್ಟಾಳ ಯಾಂಬಲ. ಈ ಸಲ ಭಾಳ ಒಳ್ಳೆ ಮಾತಾಡತ್ತಾಳ ನೋಡಿ, ನಿನ್ನ ಕೈ ಹಿಡಿಯೋಟ ಧೈರ್ಯ ಬಂದತ್ ನೋಡಕಿ. ಏ ಲಕ್ಷ್ಮಿ, ಹಂಗೆ ಗಂಡನ ಕೈ ಹಿಡಿತಾರನ? ಇಲ್ಲ, ಮತ್ತು ಗಂಡನ ಕಡೆ ಹೊಡೆಸ್ಕೊಲ್ಲ ನಮ್ಮ. ಅಲ್ಲವ, ಹಂಗೆ ಗಂಡಗ ಕೈ ಹಿಡಿದು ಅವನ ಅಂಗಿ ಪಟ್ಟಿ ಹಿಡಿದು ಮಾಡಬಾರ್ದು ಸರಿ. ಅಲ್ಲಿ ಹೆಣ್ಣಿನ ಲಕ್ಷಣ ಒಂದು ಹೊಡೆದ್ರು ಹೊಡಿಸ್ಕೋಬೇಕ. ನಾವೇನಿವ ಎಂದು ಕೈ ಗಂಡ ಹೊಡ್ಯಾಕತ್ರು ಕೈ ಹಿಡಿದಿಲ್ಲ ಗೊತ್ತೈತನ? ಆ ಹೊಡಿ ಅಂತೆ ಕಸ್ ಕಪ್ಪಳ ಕೊಟ್ಕೊಂಡಿರ್ತಿದ್ದು. ನೀನು ತಪ್ಪು ಮಾಡಿರ್ತಿದ್ದಿ ಆಮೇಲೆ ಹೊಡಿ ಅಂತ ಕಪಾಳ ಕೊಟ್ಕೊಂಡಿರ್ತಿದ್ದಿ. ನಾನು ತಪ್ಪು ಮಾಡಿರಲಿಲ್ಲ, ನಾ ಯಾಕೆ ಅಂಜಲಿ? ತಪ್ಪು ಮಾಡ್ದ ಅಂಜಾಕಿ ನಾನು ತಪ್ಪು ಮಾಡಿರಷ್ಟು ಅನ್ಸ್ತೇನೆ. ತಪ್ಪು ಮಾಡ್ದ ನಾ ಯಾಕೆ ಅನ್ಸ್ಬೇಕ? ಹ್ಞೂ, ಯಾವಂಗೂ ಅನ್ಸೋದಿಲ್ಲ, ಇನ್ನು ಯಾವಾಗಿಗೂ ಅನ್ಸೋದಿಲ್ಲ. ನನಗೆ ಏನು ತಿಳಿತದ ಅದನ್ನ ಮಾಡ್ತಾನೆ, ನಾ ಯಾಕೆ ಹೊಲ್ಕೋಬೇಕ? ನಾ ಒಬ್ಬಾಕೆನ ಈ ಮನೆಗೆ ಸುಸಿ? ಇಬ್ಬರು ಸಮಬರಿ ಮಾಡ್ಬೇಕು. ಇನ್ನು ಮುಂದೆ ಆಕೆ ಅಡುಗೆ ಮಾಡ್ರೆ ನಾ ಅಡುಗೆ ಮಾಡ್ತಾನೆ, ಆಕೆ ಮಾಡಿದ್ರೆ ನಾನು ಮಾಡೋದಿಲ್ಲ.
ಆಕಿಗೆ ನಿನಗೆ ಹೋಲಿಸ್ಕೊಳಕ ಆಕಿ ಕಾಲಾಗಿನ ಕಸಕ್ಕಿಂತನೂ ಆತುತ್ತದೀನಿ, ಗೊತ್ತೈತೇನ?
ಕಟ್ಕೊಂಡು ಹಿಂತಿನ ಇನ್ನೊಬ್ಬರ ಕಾಲ ಕಸಕ್ಕೆ ಹೇಳವ ನೀ ಒಬ್ಬ ಗಂಡನ? ಒಂದು ನಿಮಿಷ ಒಂದು ನಿಮಿಷ ಈ ಮನ್ಯಾಗಿರೋದಿಲ್ಲ.
ನಡಿ ಹೋಗು, ಮೊದಲು ಮನೆ ಬಿಟ್ಟು ಹೋಗು. ಹ್ಞೂ ನಡಿ, ಕತ್ತಿಡ್ದೋಗ್ತೀನಿ.
ಕತ್ತಿ ಕತ್ತಿ ಹಿಡಿದು ದಬ್ಬದ್ರೆ ಏನಾಗೋದಿಲ್ಲ. ನಾನು ಈ ಮನೆಯಿಂದ ಹೋಗ್ಬೇಕಂದ್ರೆ ನನ್ನ ಅರಿಬಿದಾವ ತುಂಬ್ಕೊಂಡು ಹೋಗ್ತೇನೆ.
ತುಂಬ್ಕೊಂಡು ಮೊದಲು ಜಾಗ ಖಾಲಿ ಮಾಡು ಏನ?
ಮಾಡ್ತಾನೆ ಸರಿಯೋ, ನನ್ನ ಮೈ ಮೇಲೆ ಯಾಕೆ ಬೀಳಾಕತ್ತಿ? ಸರಿ ಮುಟ್ಟಕ್ಕೂ ನಾಚಿಕೆಡ್ ನಾಯಿ.
ನಿನ್ನ
ಹೊಡಿಲಿಕ್ಕಿನ ಬೋಸುಡಿನ ಹೊಡಿಕಿನ. ಹಾಂ, ಒಳ್ಳೊಳ್ಳೆ ಮಾತಾಡಕತ್ತ, ಗಂಡಕ್ಕೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಯಾವಾಗ ಬೋಸುಡಿ ಕಲಿಸ್ ಕಲಿಸ್ಕೊಟ್ಟ ಆಕಿಗೆ. ಹಾಂ, ಒಳ್ಳೊಳ್ಳೆ ಮಾತಾಡಕತ್ತಾಳ ಈಕಿ. ಓನ್ಯಾಗಿನ ಹೆಂಗಸರು ಜೋಡಿ ಭಾಳ ಮಾತಾಡಕ್ ಕಲ್ತಾಳ ಈಗ.
ಅದಕ್ಕೆ ಯಾವ ಕಲಿಸ್ಕೊಟ್ಟಂಗೆ ಆತತಿ ಯಾವಕ್ಯಾರ. ಅದಕ್ಕೆ ಭಾಳ ಜಿಗದಾಡಕತ್ತಾಳಕಿ, ಹೊಡೆದು ತುಳಿಲಾಕಿನ ತುಳಿಕಿನ.
ನೀನು ಒಬ್ಬ ಮಾವನ? ಹಾಂ ಹಾಂ ಅದು ಸೊಸಿನ ಹೊಡಿ ತುಳಿ ಕೊಲ್ಲು ಕುತ್ತಿಗೆ ಚಿಕ್ಕು ಅಂತೀಯಲ್ಲ, ನೀವು ಒಬ್ಬ ಮಾವನ? ನಿನಗೆ ನಾಚಿಕೆ ಆಗ್ಬೇಕು, ನಾಚಿಕೆ. ಅಲ್ಲ, ನನ್ನ ಕೈಯಾಗಿನ ಬಿಸಿ ಬಿಸಿ ರೊಟ್ಟಿ ತಿಂತಿಯಲ್ಲ, ನಾಚಿಕೆ ಬರೋದಿಲ್ಲನ? ನಿನ್ನೆ ಗಂಡು ಹೊಡೆದಾನ ಪಾಪ ಹೇಳಕ್ಕೆ ಬರೋದಿಲ್ಲ, ಹೆಂಗೆ ಏನಾಕಿ ಪರಿಸ್ಥಿತಿ ಅಂತ ಗೊತ್ತಾಗದ ಆ ಹೊಲಕ್ಕೆ ನಡಿ ಅಂತಾರಲ್ಲ, ನೀವು ಮನುಷ್ಯರನ್ನ? ನೀವು ಹೊಟ್ಟಿಗೆ ಏನು ತಿಂತಾರೆ? ಅನ್ನ ತಿಂತಾರೆ ಏನು ಹೇಳಿ ತಿಂತಾರೋ?
ಭಾಳ ಮಾತಾಡಕತ್ತಿ, ಊರು ಬೋಸುಡಿ ತಂದು ಮುಂದಿಟ್ರಂತ.
ನನ್ನ ಬೋಸಡಂತಿಯಲ್ಲ, ನೀ ಬೋಸಡ್ಯಾ, ನೀ ನಾಯಿ.
ಮನೆಯ ನೋಡ್ಲ ಎಷ್ಟು ಮಾತಾಡಕತ್ತಾಳಕಿ, ಹಾಕಿ ತುಳಿಲಾಕಿನ.
ನಿನ್ನ
ಏಯ್ ಹೋಗಲೇ ಹೋಗು, ಹುಚ್ಚಿ ಕುಡ್ಕೊತ ಅಡ್ಡಾಡ್ತಿ. ನಿನಗೆ ಇಷ್ಟು ದಿಮಾಕ್ ಇರ್ಬೇಕಾದ್ರೆ ನನಗೆ ಎಷ್ಟು ಇರಬೇಡ. ಇನ್ನು ಮುಂದೆ ನಾನು ಏನ್ತಂತ ನಮ್ಮ ಮನೆಗೆ ಬಂದ್ರೆ ಚಪ್ಪಲಿ ತೊಗೊಂಡು ಹೊಡಿತೇನೆ ನೀನು.
ಎಷ್ಟು ಮಾತಾಡಕತ್ತಾಳಕಿ ಈಕಿನ ಊರು ಹುಚ್ಚು ಬೋಸುಡಿ ಅಂತಂದು ಮುಂದಿಟ್ರಂತ ಕಟ್ಕೊಂಡು ಗಂಡಗೆ ಹಿಂಗೆ ಮಾತಾಡ್ತಾಳ. ಇನ್ನು ಮುಂದೆ ಈಕಿ ನನಗೆ ಸಂಬಂಧ ಇಲ್ಲ.
ನೋಡ್ರಿ ನೋಡ್ರಿಕಿನ ಜಗಳ ತೆಗೆದು ಹೆಂಗೆ ಕ್ವಾನಿಗೆ ಹೋದ್ ನೋಡ್ರಿಕಿ, ಇನ್ನೆಲ್ಲ ತುಂಬ್ಕೊಂಡು ಊರಿಗೆ ಹೊಕ್ಕಳಕಿ.
ಹೋದ್ರೆ ಹೋಗ್ಲಿಗಪ್ಪ, ಕಾಲಾಗ ತಮ್ಮನ ಮದುವೆ ಐತಿ, ಅಲ್ಲಿ ಗಂಡನ ಬಿಟ್ಟು ಬಂದಾಳಂತೆ ಕುಂಡ್ರಲಿ. ನಾಳೆ ತಮ್ಮನ ಹೆಂಡತಿ ಬರಾಕೆ ಬರೋದಿಲ್ಲ ಮನೆಗೆ.
ಹೌದಲ್ಲ, ಏನೋ ಹೊಕ್ಕನಂತ ದುಡುಕ್ ಬಂದೆ, ಏನೋ ಎದುರಿಸ್ಬೇಕು ಅಂತ ನಮ್ಮ ಸಣ್ಣವನ ಮಾತು ಕೇಳಿ ಎದುರಿಸ್ಬಿಟ್ಟೆ, ಏನೇನೋ ಮಾತಾಡ್ಬಿಟ್ಟೆ ನಾನು. ನಾನು ಹಿಂಗೆ ಮಾತಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಈಗೆಲ್ಲ ಮನೆಗೆ ಹೋದ್ರೆ ಅಯ್ಯೋ ಮುಂದೆ ನಮ್ಮ ತಮ್ಮನ ಮದುವೆ ಐತಿ, ಹಿಂಗೆ ಹೋಗ್ಲಿ. ಇಲ್ಲ, ಇದಕ್ಕೇನಾದ್ರೂ ನಮ್ಮ ಸಣ್ಣವನ್ನ ಕೇಳ್ಬೇಕು ನಾ ಈಗ. ಹ್ಞೂ ಈಕೆ ಫೋನ್ ಹಚ್ತೇನೆ. ಹಲೋ ಹಲೋ, ಹ್ಞೂ ಹೇಳ ಲಕ್ಷ್ಮಿ, ಫೋನ್ ಮಾಡಿದ್ದಲ್ಲ ನಾನು ಈಗ ನೋಡಿದ್ನೆ. ಆ- ಆಗಲೇ ಫೋನ್ ಹಚ್ಚಿ ಮಾತಾಡಿದ್ದೆ, ಮತ್ತೆ ಫೋನ್ ಮಾಡಿದ್ಯಾ? ಸಣ್ಣವ, ಅದು ಅದು ಮನ್ಯಾಗ ನೀ ಹೇಳ್ದಂಗೆ ಜಗಳ ಆಯ್ತದು, ನೀ ಹೇಳ್ದಂಗೆ ನಾನು ಜಗಳ ಮಾಡೀನಿ. ಆದ್ರೆ ಈಗ ಮನೆ ಬಿಟ್ಟು ಹೊಕ್ಕನ ಅಂದ್ಬಿಟ್ಟು ನೀ ಸಿಟ್ನ್ಯಾಗ ಈಗ ಏನು ಮಾಡಲಿ ಅಂತ ತಿಳಿವತ್ತ. ಅಯ್ಯೋ ಹುಚ್ಚುಡು, ನೀ ಮನೆ ಬಿಟ್ಟು ಹೊಕ್ಕನಂತ ಯಾಕಂದಿ? ಅದು ನಿನ್ನ ಮನೆ, ಯಾವತ್ತು ಜಗಳ ಮಾಡ್ರು ಮನೆ ಬಿಟ್ಟು ಹೊಕ್ಕನ ಅನ್ಬಾರ್ದು. ಅವ್ರ ಮುಂದೆ ಕುತ್ಕೊಂಡು ತಾಬನನ್ನ ಉಣ್ಬೇಕು, ಗೊತ್ತೈತನ? ಮನೆ ಬಿಟ್ಟು ಹೋದೆ ಅಂದ್ರೆ ನಿನಗೆ ನಾಳೆ ಕರಿಯಾಕೆ ಬರ್ತಾರೆ, ಏನು ಮಾಡ್ತಿ? ಸಣ್ಣವ, ಏನು ಮಾಡ್ಲಿವ? ನಾನು ಅವನ ಜೊತೆ ಹಚ್ಚಿ ಮಾತಾಡ್ಬೇಕು ಮಾತಾಡ್ಬೇಕು ಅನ್ಕೊಂಡ ಅನ್ಕೊಂಡ ಆಗಲೇ ನಿನ್ನ ನಂಬರ್ ಡೈಲ್ ಮಾಡಿ ನಿನಗೆ ಹಚ್ಚಿಬಿಟ್ನಿ. ಈಗ ನೋಡ್ರಿ ನನಗೆ ಏನು ಮಾಡ್ಬೇಕನ್ನೋ ತಿಳಿವತ್ತು. ನಾನು ಹೊಲಕ್ಕೆ ಕರೆದ ಸಣ್ಣವ, ಇವತ್ತು ರೊಟ್ಟಿ ಮಾಡೀನಿ, ಎಲ್ಲ ಮಾಡಿದ್ದೀನಿ, ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡೀನಿ, ತನ್ನಿ ಅನ್ನಿತ್ತ ಏನು ಮಜ್ಜಿಗೆ ಕಡ್ದು ಮಜ್ಜಿಗೆ ಸಾರು ಮಾಡಿರತ್ತಂತೆ ಬಾಂಡೆ ತಿಕ್ಕಕ್ಕೆ ಹೋಗತ್ತೀನಿ. ಇತ್ಲಾಗ ನಮ್ಮ ಅತ್ತಿ ಬಂದು ರೊಟ್ಟಿ ಹಚ್ಕೊಡು ಮತ್ತು ನಡಿ ಹೊಲಕ್ಕೆ ಅನ್ನಕತ್ರ. ಅದಕ್ಕೆ ನಾ ಹೊಲಕ್ಕೆ ಬರಂಗಿಲ್ಲ, ಆಕಿ ಬಂದ್ರೆ ನಾ ಬರ್ತೇನೆ, ಆಕಿ ಮಾಡ್ರೆ ನಾ ಮಾಡ್ತೇನೆ ಅಂತನ್ನಿ. ಅದಕ್ಕೆ ಅಕ್ಕಿ ಯಾಕೆ ಮಾಡ್ತಾಳೆ ಆಕಿ ದೊಡ್ಡ ಶ್ರೀಮಂತ, ನಿನಗೇನ ನಿನ್ನಂಗೆ ಬಿಕಾರಿ ಅನ್ಕೊಂಡು ಹಂಗೆ ಹಿಂಗೆ ಅಂದ್ರೆ ಒಂದಕ್ಕೆ ಎರಡು ಹತ್ತಿ ನಾ ಎಲ್ಲಾರನ್ನೂ ಬೈದ್ನಿ. ನನ್ನ ಗಂಡ ಹೊಡ್ಯಕ್ಕೆ ಬಂದ, ಅವನು ಕೈ ಹಿಡ್ದು ಅವನು ಇದನ್ನು ಮಾಡೀನಿ, ಎಲ್ಲರೂ ನನಗೆ ತೆರಿಗೆ ಬಿದ್ರೆ ಈಗ ಮನೆ ಬಿಟ್ಟು ಹೋಗ್ಕನಂತನ್ನಿ. ಅದಕ್ಕೆ ಏನು ಮಾಡ್ಬೇಕು ಸಿಗ್ತೀವಿ ಇವತ್ತು ನಂಗೆ. ಸನವ, ಏನು ಮಾಡಬೇಡ ನೀನು, ಏನು ಧೈರ್ಯದಿಂದ ಇರು, ಧೈರ್ಯದಿಂದ ಎದುರಿಸು, ಏನು ಯಾವುದಕ್ಕೂ ಅಂಜಕ್ಕಂತ ಹೋಗ್ಬೇಡ. ನೀನು ಯಾಕೆ ಹೋಕ್ಕಿ? ನನ್ನ ಮನೆ ಅದು, ಯಾರ ಕೇರಿ ಯಾಕೆ ಹೋಗಿಲ್ಲ ಏನೇ ಇಲ್ಲ ಕುಂತಿ ಅಂದ್ರೆ ನನ್ನ ಮನೆ ನಂಗೆ ಹೋಗ್ಬೇಕು ಅನಿಸ್ಲಿಲ್ಲ, ನಾ ಇಲ್ಲೇ ಅದೇನಿ, ತಾಳಿ ಕಟ್ಟಿ ಬಂದಾನಂತೆ ಕಟ್ಕೊಂಬಂದಾನಂತ ಹೇಳು. ಅದಕ್ಕೇನು ಅನ್ಸ್ತಿ ನೋಡೋಣ ಏನಾಕತಿ ಅಂತ ಮುಂದೆ. ನಂಗೆ ಸ್ವಲ್ಪ ಕೆಲಸ ಐತಿ. ಆ, ಜ್ಯೋತಿ ಟೂರ್ಗೆ ಹೋಗ್ಯಾಳ, ಅದ ನನಗೆ ಹಾಳ ಹಾಳ ಹತ್ತೈತಿಕಿದ. ಅದಕ್ಕೆ ಏನೋ ಚಿಂತೆ ಹತ್ತು ಬಿಟ್ಟೈತೆ ನಂಗೆ. ಒಂದೀಟ ಮಾತಾಡೋಕ್ಕಾಗತ್ತೆ, ಯಾಕೋ ಸಮಾಧಾನ ಆಗತ್ತೆ ನಂಗೆ. ನಾನು ನಿಂಗೆ ಆಮೇಲೆ ಹಚ್ಚಲೇನ? ಏನಾಯ್ತು ಸನವ? ಜ್ಯೋತಿ ಪ್ರವಾಸಕ್ಕೆ ಹೋಗ್ಯಾಳ ಈಗ ಯಾಕೆ? ಅದೇನೋ ಇವ ಸಾಲ್ಯಾಗ ಎಲ್ಲಾರು ಹುಡುಗಿಯರು ಸೇರಿ ಪ್ರವಾಸಕ್ಕೆ ಹೊಂಟಿದ್ರಂತ, ಅದಕ್ಕೆ ಅವ್ರು ಗೆಳತ್ಯಾರ ನಾ ಒಂದಿಷ್ಟು ಫೋನ್ ಹಚ್ಚಿ ಕೇಳಾಕತ್ತೀನಿ. ನನಗೆ ಹೆಣ್ಣು ಮಕ್ಕಳನ್ನೆಲ್ಲ ಮೈಯಾಗ ಮುಳ್ಳು ಇದ್ದಂಗೆ ನೋಡುವ, ಅದಕ್ಕೆ ಅವ್ನು ನೋಡಕ್ಕೆ ಅಂತ ಕಸ ಫೋನ್ ಹತ್ತಾಕತ್ತೀನಿ, ನೀ ಹಚ್ಚಿದಿ, ನಾ ಎತ್ಲೋ ಬೇಡ ಎತ್ಲೋ ಬೇಡ ಅಂತ ಹಚ್ಚಿನಿ, ಎತ್ತೀನಿ. ಮತ್ತು ನನಗೆ ಒಂದು ಸ್ವಲ್ಪ ಕೆಲಸ ಐತಿವ, ಏನು ತಿಳ್ಕೊಕ್ ಹೋಗ್ಬೇಡ. ಹ್ಞೂ ಮತ್ತೆ ಮತ್ತೆ ಹಚ್ತಾನೆ ನಿಂಗೆ. ಹಾಂ, ಸಂಜೆ ಮುಂದದ ಹಚ್ತೇನೆ. ಹ್ಞೂ ಹ್ಞೂ ಆಯ್ತು ತಗೋ ಸನವ, ನಾ ಅವಾಗ ಹಚ್ಚೋದು ಬೇಡ ಹಂಗಾರ. ಅಯ್ಯೋ ಹುಚ್ಚಿ, ಅವಾಗ ಹಚ್ಚೋದು ಬೇಡ ಅಂತ ಇಲ್ಲ, ಹಚ್ಚಿ ಮಾತಾಡು, ಆರಾಮದಿಯಾ, ಊಟ ಆಯ್ತಾ, ಹಿಂಗೆಲ್ಲ ಮಾತಾಡು. ಅದು ಬಿಟ್ಟು ಇದನ್ನೆಲ್ಲ ಹೇಳಕ್ಕೆ ಹೋಗ್ಬೇಡ. ಮತ್ತು ಆಕೆ ಮನ್ಸಿನ ಮೇಲೆ ತಗೋತಾ, ಮೊದ್ಲು ಅಕ್ಕ ಆಕೆ ಭಾಳ ಐತದಾಳ. ಅದಕ್ಕೆ ಏನು ಏನು ಮತ್ತು ಸಂಜೆ ಏನು ಮದುವೆ ಏನು ಹತ್ರ ಬರಾಕತ್ತೈತಿ, ಹೋಗಿ ಅಲ್ಲಿ ಬಿಟ್ಟು ಕುಂತ್ರ ಗಂಡಮ್ಮ ಬಿಟ್ಟು ಬಂದು ಕೂತಾಳ ನಾದ್ನಿ ಅಂತ ನೀನು ನಾಳೆ ಕೆಟ್ಟ ಹೆಸರು ಬಂದ್ರೆ ಬರ್ಬೋದನ, ನಾಳೆ ಮತ್ತು ನಿಮ್ಮ ಅಣ್ಣಗೆ ನಿಮ್ಮ ತಮ್ಮಗೆ ಹೆಣ್ಣು ಕೊಡ್ದನೆ ಇರ್ಬೋದನ. ಅದಕ್ಕೆ ಏನು ಹೇಳಾಕತ್ತೇನವ, ಹಾಂ, ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗಿ ಮನೆಗೆ ಗಂಡನ ಬಿಟ್ಟು ಕುಂಡ್ರಬಾರ್ದ, ಇಲ್ಲೇ ಇದ್ಕೊಂಡನ ಗಂಡನ ಹೊಲಿಸ್ಕೊಳಕ್ಕೆ ನೋಡು. ಏನು ಚಂದಾಗೆ ರೆಡಿ ಆಗು, ಹಿಂಗಿರಕ್ಕೆ ಹೋಗ್ಬೇಡ, ನೋಡಕ್ಕೆ ಚಂದ ಕಾಣು. ಮೊದಲು ನೋಡಕ್ಕೆ ಒಂಚೂರು ಕಪ್ಪದಿಯಾ, ಅದಕ್ಕೆ ನೀ ಕಣ್ಣ ಮುಗ್ಲೆ ನೆಟ್ಟಗದಿ. ಅದಕ್ಕೆ ಏನು ಮಾಡ, ನೀ ಆ ಪತ್ಲ ಉಡಾಕತ್ತಿಲ್ಲ, ಆ ಪತ್ಲ ತೆಗೆದೋಗಿ ತೆಗೆದೋದು ಒಂದು ಚಂದಾಗ ಚಂದಾಗ ಒಂದು ಪತ್ಲ ಉಡು. ಹಿಂಗೆ ನಾವು ಉಡ್ತೀವಲ್ಲ ಹಂಗೆ, ನೀವು ಒಂಥರ ಬೇರೆ ಥರ ಉಡ್ತೀಯವ, ಅದು ಚಂದ ಕಾಣುವತ್ತು. ಜುಟ್ಲ ಹಾಕು, ಜುಟ್ಲ ಹಾಕಿ ಪಾರ್ಲರ್ಗೆ ಹೋಗಿ ಬಾ. ಪಾರ್ಲರ್ಗೆ ಹೋಗಿ ಬಂದು ರೆಡಿಯಾಗ ನೋಡಿ ಹೆಂಗೆ ಕಾಣ್ತತಿ ನಿನ್ನ ಗಂಡ ನಿನ್ನ ನೋಡ್ತಾನೆ. ಹೋಗಿ ಹೋಗು. ಹಂಗಂತೀಯ ಸನವ, ನಾನು ಪಾರ್ಲರ್ಗೆ ಹೋಗ್ಲೇನ? ಅಲ್ಲ, ಅದು ಅದು ಹೆಂಗಾಗುತ್ತೆ? ನಾ ಮೊದ್ಲಿಂದನೂ ಹೋಗಿಲ್ಲವ. ನಾನು ಈಗ ಪಾರ್ಲರ್ಗೆ ಹೋದ್ರೆ ಏನು ಚಂದ ಅನಿಸ್ತತಿ? ಅದೇನೋ ಮದುವೆ ಆಗಟ್ಟು ಮೇಕಪ್ ಮಾಡಿಸಿದ್ಲವ್ವ, ಚಂದ ಕಾಣ್ಲಂತೆ. ಅದು ಬಿಟ್ರೆ ನಾ ಪಾರ್ಲರ್ಗದು ಹೋಗಿಲ್ಲ ಸನವ. ಅಯ್ಯೋ, ನನಗೂ ಗೊತ್ತಿರಕಿಲ್ಲವ, ಇಲ್ಲೇ ಬೆಂಗಳೂರಾಗ ಬಂದು ನಾನು ಎಲ್ಲ ತಿಳ್ಕೊಂಡೇನಿ. ಅದೇನೇನೋ ಮಾಡ್ತಾರೆ ನೋಡು, ಕೈಯೆಲ್ಲ ಕೈಯಾಗಿನೂ ಹಿಂಗೆಲ್ಲ ಇದನ್ನು ಮಾಡ್ತಾರೆ, ಮಸಾಜ್ ಮಾಡ್ತಾರೆ, ಆಮೇಲೆ ಹ್ಯಾಬ್ರೋ ಮಾಡ್ತಾರೆ, ಮಖ ಕ್ಲೀನಪ್ ಮಾಡ್ತಾರೆ, ಅದೇನೋ ಮೆನಿಕೆ ಮೇ ಪೇಡಿಕೆ ಅಂತ ಅದನ್ನು ಮಾಡ್ತಾರವ. ಅವೆರಡು ಮಾಡಿಸಿದೆ ಅಂದ್ರೆ ಎಷ್ಟು ಚಂದ ಕಾಣ್ತಾವ. ಮತ್ತು ಕೂದಲಾನ ಸ್ಟೇಟ್ ಹೊಡಿಸಿ ಕುದುರೆ ಜುಟ್ಟು ಹಾಕಕ್ಕೆ ಕಲ್ಕೊ, ಹೀರೋ ಅನಿಗತಿ ಕಾಂತಿ. ನೀನು ಮುಂದೆ ಯಾರದಾರ. ಮತ್ತು ಒಂದು ನೈಟ್ ಕ್ರೀಮ್ ಬರಕತ್ತೈತದು, ಅದನ್ನು ನೀ ಹಚ್ಕೊಳಕ್ಕೆ ಚಲೋ ಮಾಡು, ಒಂದು ಸ್ವಲ್ಪ ಮಖ ಬೆಳ್ಳಗೆ ಆಕ್ಕತಿ. ಏನು ಹೌದಾ ಸನವ? ಹಂಗಂದ್ರೆ ನಾ ಗಂಡನ ಹೊಲಿಸ್ಕೊಳಕ್ಕೆ ಇಷ್ಟೆಲ್ಲ ಮಾಡ್ಬೇಕನ? ಹ್ಞೂ, ಮಾಡಬೇಕ ಲಕ್ಷ್ಮಿ, ಇಲ್ಲಾಂದ್ರೆ ಮುಂದೆ ನಿನ್ನ ಹಾದಿ ಸುಲಭ ಆಗೋದಿಲ್ಲ. ನಿನ್ನ ಗಂಡ ಕೈ ತಪ್ಪು ಹೊಕ್ಕಾನ. ಮಂದಿಗೆ ಕೈ ತಪ್ಪು ಹೋಗೋದಕ್ಕಿಂತ ನೀ ಹೆಂಗಾರ ಮಾಡಿ ನಿನ್ನ ಗಂಡನ ಒಲಿಸ್ಕೊಳ್ಳೋದು ಚಲೋ. ಏನಂತಿ? ಆಯ್ತು ಸನವ. ಸನವ, ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ, ಆಕೆ ನನ್ನ ಮಾತು ಕೇಳಿ ನೋಡ್ಲೇನ ನಮ್ಮ ನೆಗೆನಿನ? ಆಕೆ ನಿನ್ನ ಜೊತೆ ಹೆಂಗೆ ಮಾತಾಡ್ತಾಳ, ಚಲೋ ಮಾತಾಡ್ತಾಳ ಅಂದ್ರೆ ಕೇಳು, ಇಲ್ಲ ಸೊಕ್ಕಿಂದ ಐತಂದ್ರೆ ಕೇಳಕ್ಕೆ ಹೋಗ್ಬೇಡ. ಮತ್ತೆ ಏನಾರ ಒಂದು ನಿನಗೆ ಮಾಡಿ ಇಟ್ಟಿರ್ತಿತ್ತು ಕೇಳಿ ನೋಡ್ತೀನಿ. ಹಂಗೇನಾರ ಇದು ಅನಿಸ್ತು ಹಂಗೆ, ಇಲ್ಲ ಅಂತಂದ್ರೆ ನಮ್ಮ ತಮ್ಮನ ಹೆಂಡತಿಗೆ ಫೋನ್ ಹಚ್ತೀನಿ, ಆಕೆನೇ ಬಂದು ಕರ್ಕೊಂಡು ಹೋಗ್ತಾಳ. ಹಾಂ, ಬರಬ್ಬರ್ ನೋಡು, ಅಷ್ಟು ಮಾಡು, ಆಕೆಗೆ ಮಾಡು, ಐಶ್ವರ್ಯಾಗ ಮಾಡು, ನೋಡೋಣ. ಆಕಿನೂ ಮಾಡರ್ನ್ ಅದಾಳ, ಗೊತ್ತಾಕೈತಿ. ಹ್ಞೂ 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 ಅಷ್ಟೇ ಮಾಡ್ತಾನೆ ಹಂಗಾರೆ. ನಾನು ಹಂಗೆ ಮಾಡ್ತೇನೆ ಗಪ್. ಈ ಊರಿಗೆ ಹೋಗ್ತಾನಂತ ಹೋಗಿ ರೆಡಿಯಾಗಿ ಬರ್ತೇನೆ ನಾನು. ಹ್ಞೂ, ಅಷ್ಟು ಮಾಡು. ಆಯ್ತು ತಗೋ, ನಾ ಇಡ್ಲೇನ? ಇಷ್ಟು ಹೇಳಿದೆ ನಿನಗೆ, ಇದರ ಮುಂದಿನ ನಿನಗೆ ಬಿಟ್ಟಿದ್ದೆ. ಹ್ಞೂ ಹ್ಞೂ ಆಯ್ತು ಸನವ, ಈ ಸದ್ದ ನಾನು ಐಶ್ವರ್ಯಾಗ ಫೋನ್ ಮಾಡ್ತೇನೆ. ಇಡ್ಲಿ ಸನವ? ಹ್ಞೂ ಹ್ಞೂ ಆಯ್ತು ಇಡು.
ಯಾರು ಫೋನ್ ಬರತ್ತಿದೆ ನನಗೆ? ಹ್ಞೂ ಅಲ್ಲ, ಇದು ಯಾವ ನಂಬರ್ ಅಂತ ಗೊತ್ತಿಲ್ಲ, ಅನ್ನೋನ್ ನಂಬರ್ ಇದೆ. ಎತ್ತಲಾ ಬೇಡವಾ, ರಿಸೀವ್ ಮಾಡಲಾ ಬೇಡವಾ? ಹ್ಞೂ ಹ್ಞೂ ರಿಸೀವ್ ಮಾಡಿಬಿಡ್ತೀನಿ, ನೋಡ್ತೀನಿ. ಹಲೋ, ಯಾರು? ಹಲೋ ಐಶ್ವರ್ಯ, ನಾನು ಲಕ್ಷ್ಮಿ. ಸಾರಿ, ಲಕ್ಷ್ಮಿ ಅಂತ ನಂಗೆ ಯಾರು ಗೊತ್ತಿಲ್ಲ, ಯಾರಂತ ಗೊತ್ತಾಗಲಿಲ್ಲ. ಯಾರು ನೀವು ಎಕ್ಸಾಕ್ಟಾಗಿ ಕರೆಕ್ಟಾಗಿ ಹೇಳಿ. ಅಯ್ಯೋ, ನಾನು ಐಶ್ವರ್ಯ, ಲಕ್ಷ್ಮಿ ಸಂಜು ಅಕ್ಕ. ಓ ಸಾರಿ ಸಾರಿ, ಸಂಜಯ್ ಸಿಸ್ಟರ್ ಅಲ್ವಾ ನೀವು? ಸಾರಿ, ನಂಗೆ ಗೊತ್ತಾಗಲಿಲ್ಲ, ಪ್ಲೀಸ್ ಸಾರಿ ಸಿಸ್ಟರ್. ಪರವಾಗಿಲ್ಲ, ಅದು ಹೊಸ ನಂಬರಲ್ಲ, ನಿಂಗೆ ಗೊತ್ತಾಗಿಲ್ಲ ಒಮ್ಗಿಲಿ ಅದ. ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಫೋನ್ ಹಚ್ಚೀನಿ. ನನ್ನ ಜೊತೆನಾ? ಏನು ವಿಷಯ, ಏನು ಹೇಳಿ ಲಕ್ಷ್ಮಿ ಅವರೇ? ಅದು ಅದು ನಾನು ಪಾರ್ಲರ್ಗೆ ಹೋಗ್ಬೇಕಿತ್ತು, ನಂಗೆ ಯಾವ ಪಾರ್ಲರ್ಗೆ ಹೋಗಬೇಕು ಏನು ಅಂತ ಗೊತ್ತಾಗತ್ತಿಲ್ಲ. ನೀವು ಒಂದಿಟ್ಟು ಕರ್ಕೊಂಡು ಹೋಗ್ತೀರಿ ನಾನು? ಏನು ಪಾರ್ಲರ್ಗ? ಅಯ್ಯೋ, ಅದೇನು ಹೆಣ್ಮಕ್ಳು ಹೋಗೋದು ಕೇಳಲಾಗಿ, ನೀವು ಹೋಗಿಲ್ವಾ ಎಂದು? ಇಲ್ಲ ಐಶ್ವರ್ಯ, ನನ್ನ ಜೀವನದಾಗ ನಾ ಪಾರ್ಲರ್ ಅಂತ ಹೋಗಿಲ್ಲ. ಅದಕ್ಕೆ ನಂಗೆ ಹೋಗ್ಬೇಕನ್ನೋ ಆಸೆ ಐತಿ. ಅಲ್ಲಿ ಏನೇನು ಮಾಡ್ತಾರೆ ಏನೇನು ಬಿಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಅದಕ್ಕೆ ನಿಂಗೆಲ್ಲ ಗೊತ್ತಿರ್ತೈತಲ್ಲ. ಒಂದೇ ಒಂದು ಸಲ ನಮ್ಮ ಅವ್ವ ನನ್ನ ಮದುವೆಯಾಗ ಮೇಕಪ್ ಮಾಡಿಸಿದ್ದ, ಅದು ಬಿಟ್ಟರೆ ನಂಗೆ ಗೊತ್ತಿಲ್ವ ಅಲ್ಲಿ ಏನು ಮಾಡ್ತಾರಂತ. ಇದು ಒಂದು ಗೊತ್ತೈತಿ, ಎಲ್ಲರೂ ಹ್ಯಾಪ್ರ ಮಾಡಿಸ್ತಾರೆ ಅನ್ನೋದೊಂದು ಗೊತ್ತೈತಿ. ಅದಕ್ಕೆ ಒಂದೇ ಒಂದು ಸಲ ನಾನು ಕರ್ಕೊಂಡು ಹೋಗಿ ಬರ್ತೀಯ ಪ್ಲೀಸ್? ಹಾಂ, ಇಷ್ಟೇನಾ? ಸರಿ ಆಯಿತು. ಹ್ಞೂ, ನೀವು ಇಲ್ಲಿ ಬಂದುಬಿಡ್ತೀರಾ ಅಥವಾ ನಾನೇ ನಿಮ್ಮನ್ನ ಕರಿಯಕ್ಕೆ ಬರಬೇಕಾ? ಎಲ್ಲಿ ಬರ್ಬೇಕು ಹೇಳ್ರಿ, ನಾನು ಬರ್ತೀನಿ. ಬೆಳಗಾವಿಗೆ ಬಂದುಬಿಡಿ, ಅಂದ್ರೆ ನಾನು ಬೆಳಗಾಮಲ್ಲೇ ಇದ್ದೀನಿ. ಅದಕ್ಕೆ ನೀವು ಅಲ್ಲೇ ಬಂದುಬಿಟ್ರೆ ಬಸ್ ಹತ್ತಿ ನಾನು ನಿಮ್ಮನ್ನ ಬೈಕ್ ತೊಗೊಂಡು ಕರಿಯಕ್ಕೆ ಬರ್ತೀನಿ, ಸ್ಕೂಟಿ. ಅಂದ್ರೆ ಅಲ್ಲಿಂದನೇ ಪಾರ್ಲರ್ಗೆ ಹೋಗೋಣ, ಪಾರ್ಲರ್ಗೆ ಹೋಗ್ಬಿಟ್ಟು ಮನೆಗೆ ಬಂದು ಆಮೇಲೆ ಅಪ್ಪ ಅಮ್ಮನ ಭೇಟಿಯಾಗಿ ಹೋಗುವಂತ್ರಿ. ಏನಂತೀರಾ? ಸರಿ ಹಾಗಾದ್ರೆ ಐಶ್ವರ್ಯ, ನೀವು ನಾ ಬರೋ ವಿಷಯ ಅಥವಾ ಹಿಂಗೆ ಮಾಡಿಸೋದು ಸಂಜೆಗೆ ಹೇಳಕ್ಕೆ ಹೋಗ್ಬೇಡ್ರಿ. ಹೀಗೆಲ್ಲ ಮಾಡ್ಸಿರ ಅವರು ಬೈತಾರೆ ಅದಕ್ಕೆ. ಹ್ಞೂ ಸರಿ ಆಯಿತು, ಇಲ್ಲ ಹ್ಞೂ ಆಯ್ತು. ನೋಡಿದ್ರಲ್ಲ, ಲಕ್ಷ್ಮಿ ಅಂದ್ರೆ ಹಿಂಗೆ ಇರ್ತಾಳ ಆಕೆ ಮುಗ್ಧ ಸ್ವಭಾವ ಆಗಿನ ಕಾಲದಾಗೆಲ್ಲ ಇತ್ತು. ಆಗಿನ ಕಾಲ ಇಲ್ಲ, ಈಗಿನ ಜನ್ರೇಷನ್ ಒಳಗೆ ಲಕ್ಷ್ಮಿ ಬಂದ ಅಂತ ನಿಮ್ಗೆ ಮೊದಲೇ ಹೇಳೇನಿ. ಲಕ್ಷ್ಮಿ ಮಾಡರ್ನ್ ಆಗಿ ಗಂಡನ ಸಂಬಂಧ ಬದಲಾಗ್ತಾಳೆ. ಯಾಕೆ ಬದಲಾಗ್ತಾಳಂದ್ರೆ ಗಂಡ ಹಾದಿ ಬಿಟ್ಟಿರ್ತಾನೆ, ಆಕೆ ನೋಡಿ ಅವನು ಒಲವು ಈ ಕಡೆ ಮಾಡಲಿ ಅನ್ನೋ ಕಾರಣಕ್ಕೆ ಲಕ್ಷ್ಮಿ ಚೇಂಜ್ ಆಗ್ತಾಳೆ. ಲಕ್ಷ್ಮಿ ಹೆಂಗೆ ಚೇಂಜ್ ಆಗ್ತಾಳೆ, ಯಾವ ಟೈಪ್ ಆಗ್ತಾಳೆ ಅನ್ನೋದನ್ನ ನೀವು ನೋಡಿರಿ. ಮತ್ತು ಲಕ್ಷ್ಮಿ ನಿಮ್ಗೆ ಇಷ್ಟ ಆದ್ರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿರಿ. ನಾಳಿನ ವೀಡಿಯೋದಲ್ಲಿ ಲಕ್ಷ್ಮಿ ಚೇಂಜ್ ಆಗಿರ್ತಾಳೆ. ಅಂದ್ರೆ ಮುಂದೆ ಗಂಡನ ತಾನು ತನ್ನ ಪ್ರೀತಿಲಿ ಬಲೆಯಲ್ಲಿ ಬೀಳಿಸ್ಕೊಳಕ್ಕೆ ಲಕ್ಷ್ಮಿಗೆ ಇದೊಂದು ಇದು ಹಂಗೆ ಮಾಡರ್ನ್ ಆಗಿರೋ ಹುಡುಗಿರು ಇಷ್ಟ ಆಗಿರ್ತಾರೆ, ಅವಳು ಆ ಥರ ಇರಬೇಕು ಅನ್ನೋದು ಅವಳು ಇದಾಗ್ಬಿಡ್ತೈತಿ. ಅದಕ್ಕೆ ಅವಳು ತನ್ನ ತಮ್ಮನ ಹೆಂಡತಿ ಸಹಾಯದಿಂದ ಲಕ್ಷ್ಮಿ ಚೇಂಜ್ ಆಗ್ತಾಳೆ. ಅದನ್ನು ಹೆಂಗೆ ಆಗ್ತಾಳೆ ಅನ್ನೋದನ್ನ ನಾಳೆ ವೀಡಿಯೋದಾಗ ನೋಡಿರಿ. ಕತೆ ಇವತ್ತು ಇಷ್ಟ ಆದರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. ಹಾಗೆ Khanapur U K cartoon channel ಒಳಗೆ ಇವತ್ತು ವೀಡಿಯೋ ಹಾಕಿದ್ದೇನೆ ರೀ, ತಂದೆ ಇಲ್ಲ ಜೀವನ ನೋಡಿರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, thank you.